ಬಳ್ಳಾರಿಯಲ್ಲಿ ಬ್ಯಾನರ್ ವಿಚಾರಕ್ಕೆ ಫೈರಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜಶೇಖರ್ಗೆ ತಗುಲಿದ್ದ ಗುಂಡಿನ ವಿಡಿಯೋ ಒಂದು ಕಡೆ ವೈರಲ್ ಆಗಿದೆ. ರಸ್ತೆಯ ಡಿವೈಡರ್ ಮೇಲೆ ನಿಂತುಕೊಂಡು ಕಲ್ಲು ಎಸೆಯುವ ರಾಜಶೇಖರ್, ಡಿವೈಡರ್ ಮೇಲೆ ನಿಂತುಕೊಂಡು ರಾಜಶೇಖರ್ ಕಲ್ಲು ಎಸೆಯುವಂತಹ ವಿಡಿಯೋ ಇದು. ಇದೇ ವೇಳೆ ಕಲ್ಲೆಲ್ಲ ಹೊಡಿಬಾರ್ದು ಅಂತ ಪೊಲೀಸರು ಏನು ಮಾಡ್ತಾ ಇದ್ದಾರೆ, ರಾಜಶೇಖರ್ಗೆ ಲಾಠಿ ಏಟು ಕೊಡ್ತಾ ಇದ್ದಾರೆ. ಇದೇ ವೇಳೆ ರಾಜಶೇಖರ್ಗೆ ಖಾಸಗಿ ಗನ್ಮ್ಯಾನ್ ಏನು ಮಾಡಿಬಿಡ್ತಾರೆ, ಗುಂಡೇಟು ಹೊಡೆದಿರೋದು. ಗುಂಡೇಟಿನ ಕೊನೆ ಕ್ಷಣದ ವಿಡಿಯೋ ಒಂದು ಕಡೆ ಇಲ್ಲಿ ವೈರಲ್ ಆಗಿದೆ.
ಮಕ ಮಕ ನೋಡ್ರಿ, ಯಾರ್ದು ಯಾರ್ದು ಗೊತ್ತಿದ್ದಾರಿ ಮಕ ನೋಡ್ರಿ. ಮಕ ಮಕ ನೋಡ್ರಿ, ಯಾರ್ದು.